दिल्ली को खुशहाल करेंगे। मोदी की गारंटी है। मोदी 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 मोदी।
ಆಮ್ ಆದ್ಮಿಯನ್ನು ಸೋಲಿಸಲು ಪ್ರಧಾನಿ NAREDRA MODI ಅವರಿಗೆ ಈ ಜನ್ಮದಲ್ಲೇ ಸಾಧ್ಯವಿಲ್ಲ ಅಂತ ಚುನಾವಣಾ ಪ್ರಚಾರದಲ್ಲಿ ಅಬ್ಬರಿಸಿ ಬೊಬ್ಬಿರಿದಿದ್ದ ಅರವಿಂದ್ ಕೇಜ್ರಿವಾಲ್ಗೆ ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ ಇದೀಗ ಹೀನಾಯ ಸೋಲಾಗಿದ್ದು ತೀವ್ರ ಮುಖಭಂಗ ಉಂಟಾಗಿದೆ. ನವದೆಹಲಿ ಮತಕ್ಷೇತ್ರದಲ್ಲಿ ಬಿಜೆಪಿಯ ಪರ್ವೇಶ್ ವರ್ಮಾ ಅವರು ನಾಲ್ಕು ಸಾವಿರದ ಎಂಬತ್ತೊಂಬತ್ತು ಮತಗಳ ಅಂತರದಿಂದ ಕೇಜ್ರಿವಾಲ್ರನ್ನು ಸೋಲಿಸಿದ್ದಾರೆ. ಇನ್ನು ಈ ಬಾರಿ ದೆಹಲಿಯಲ್ಲಿ ARAVIND KEJRIWAL ಪಕ್ಷಕ್ಕೆ ಸೋಲಾಗಲಿದ್ದು, ಜೊತೆಗೆ ಬಿಜೆಪಿ ದೆಹಲಿಯಲ್ಲಿ ಅಧಿಕಾರದ ಗದ್ದುಗೆ ಹಿಡಿಯಲಿದೆ ಎಂಬ ವಿವಿಧ ಚಾನೆಲ್ಗಳ ಮತದಾನೋತ್ತರ ಸಮೀಕ್ಷಾ ವರದಿ ನಿಜವಾದಂತಾಗಿದೆ. ಅಕ್ರಮ ಅಬಕಾರಿ ನೀತಿ ಪ್ರಕರಣದಲ್ಲಿ ಭ್ರಷ್ಟಾಚಾರ ಆರೋಪ ಹೊತ್ತು ಜೈಲು ಕಂಡು ಬಂದ ARAVIND KEJRIWAL ತದನಂತರ ಸಿಎಂ ಪಟ್ಟವನ್ನು ತಮ್ಮ ಸಹೋದ್ಯೋಗಿಯಾಗಿದ್ದ ಅತಿಶಿ ಅವರ ಹೆಗಲಿಗೆ ಹಾಕಿ ತಾವು ಶಾಸಕರಾಗಿ ಮುಂದುವರೆದಿದ್ದರು. ಇದಾದ ಬೆನ್ನಲ್ಲೇ ದೆಹಲಿ ವಿಧಾನಸಭೆಗೆ ಎದುರಾದ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷವನ್ನು ಗೆಲ್ಲಿಸಿ ಮೂರನೇ ಬಾರಿಗೆ ದೆಹಲಿಯ ಅಧಿಕಾರದ ಗದ್ದುಗೆ ಹಿಡಿಯುವ ಕನಸು ಕಂಡಿದ್ದರು. ಆದರೆ ಕೇಜ್ರಿವಾಲ್ ಅವರ ಈ ಕನಸನ್ನು ಬಿಜೆಪಿ ನುಚ್ಚು ನೂರು ಮಾಡಿತು. ಕೇಜ್ರಿವಾಲ್ ಸೇರಿದಂತೆ ಆಮ್ ಆದ್ಮಿ ಪಕ್ಷದ ಹೀನಾಯ ಸೋಲಿಗೆ ಕಾರಣಗಳು ಹಲವಾರು. ಆದರೆ ಅದರಲ್ಲಿ ಮುಖ್ಯವಾಗಿ ಹೇಳಬೇಕೆಂದರೆ ಚುನಾವಣೆಯ ವೇಳೆ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸುವ ಭರಾಟೆಯಲ್ಲಿ ಕುಂಭಮೇಳದಿಂದ ಗಂಗೆ ಮಲಿನವಾಗುತ್ತೆ ಅಂತ ಹೇಳಿದ್ದೇ ಕೇಜ್ರಿವಾಲ್ಗೆ ಮುಳುವಾಯಿತೇ ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಜೊತೆಗೆ ಈ ಸಲದ ಕೇಂದ್ರ ಬಜೆಟ್ನಲ್ಲಿ ಮಿಡ್ಲ್ ಕ್ಲಾಸ್ ಮಂದಿಗೆ ಹನ್ನೆರಡು ಲಕ್ಷದವರೆಗೆ ತೆರಿಗೆ ಇಲ್ಲ ಅಂತ ಘೋಷಿಸಿರೋದು ಕೂಡ ದೆಹಲಿಯಲ್ಲಿ ಕಮಲ ಪಕ್ಷ ಅರಳಲು ಅನುಕೂಲವಾಯಿತು ಅಂತಾನೂ ಹೇಳಲಾಗುತ್ತೆ. ಒಟ್ಟಿನಲ್ಲಿ ಎರಡು ಬಾರಿ ದೆಹಲಿ ಮುಖ್ಯಮಂತ್ರಿಯಾಗಿ ಅಧಿಕಾರ ಚಲಾಯಿಸಿದ್ದ ಹೋರಾಟಗಾರ ARAVIND KEJRIWAL ಈ ಬಾರಿ ಅಧಿಕಾರವನ್ನು ಕಳೆದುಕೊಂಡು ಪ್ರತಿಪಕ್ಷ ಸ್ಥಾನದಲ್ಲಿ ಕೂರುವಂತಾಗಿದೆ. ಚುನಾವಣೆಯ ಫಲಿತಾಂಶ ಹೀಗಿದೆ. ಒಟ್ಟು ಎಪ್ಪತ್ತು ಕ್ಷೇತ್ರಗಳ ಪೈಕಿ ಬಿಜೆಪಿ ನಲವತ್ತೆಂಟು ಸ್ಥಾನಗಳನ್ನು ಗೆದ್ದುಕೊಂಡರೆ ಆಮ್ ಆದ್ಮಿ ಪಕ್ಷವು ಬರೀ ಇಪ್ಪತ್ತೆರಡು ಸೀಟ್ಗಳನ್ನು ಗೆದ್ದು ಅಧಿಕಾರ ವಂಚಿತವಾಗಿದೆ. ಇನ್ನು ಕಾಂಗ್ರೆಸ್ ಪಕ್ಷವು ಸ್ಪರ್ಧಿಸಿದ್ದ ಬಹುತೇಕ ಕ್ಷೇತ್ರಗಳಲ್ಲಿ ಠೇವಣಿ ಕಳೆದುಕೊಂಡು ಈ ಬಾರಿಯೂ ತೃತೀಯ ಸ್ಥಾನಕ್ಕೆ ತಳ್ಳಲ್ಪಟ್ಟಿದೆ. ಫೆಬ್ರವರಿ ಐದರಂದು ಒಂದೇ ಹಂತದಲ್ಲಿ ನಡೆದಿದ್ದ ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ ಶೇಕಡ ಅರವತ್ತು ಪಾಯಿಂಟ್ ಮೂರು ಒಂಬತ್ತರಷ್ಟು ಮತದಾನವಾಗಿತ್ತು. ಈ ಪೈಕಿ ಬಿಜೆಪಿ ಶೇಕಡ ನಲವತ್ತಾರರಷ್ಟು, ಆಮ್ ಆದ್ಮಿ ಪಕ್ಷ ಶೇಕಡ ನಲವತ್ಮೂರರಷ್ಟು ಮತ್ತು ಕಾಂಗ್ರೆಸ್ ಪಕ್ಷ ಬರೀ ಶೇಕಡ ಆರರಷ್ಟು ಮತಗಳನ್ನು ಸೆಳೆಯುವಲ್ಲಿ ಶಕ್ತವಾಗಿತ್ತು. ಒಟ್ಟು ಆರುನೂರ ತೊಂಬತ್ತೊಂಬತ್ತು ಅಭ್ಯರ್ಥಿಗಳು ಚುನಾವಣಾ ಕಣದಲ್ಲಿದ್ದರು. ಒಂದು ಪಾಯಿಂಟ್ ಐದು ಆರು ಕೋಟಿ ಮತದಾರರು ಮತ ಚಲಾಯಿಸಿದ್ದರು. Bureau report, Samyukta Karnataka digital media, Bengaluru.